ಟಿಕೆಟ್ ಬುಕ್ ಮಾಡಿದ ಪ್ರಯಾಣಿಕರಿಗೆ ಶಾಕ್ ತಟ್ಟಿದೆ. ಬಸ್ ಅಂತೂ ಇಲ್ಲ, ಈ ಕಡೆ ಟಿಕೆಟ್ ಹಣ ರೀಫಂಡ್ ಕೂಡ ಇಲ್ಲ. ಮೆಜೆಸ್ಟಿಕ್ ನಲ್ಲಿ ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ಒಂದ್ ಕಡೆ ಬಸ್ ಇಲ್ಲ, ಕೆಲವರು ದೂರದ ಊರುಗಳಿಗೆ ಹೋಗೋದಕ್ಕೆ ಆಲ್ರೆಡಿ ಬುಕಿಂಗ್ ಮಾಡಿದ್ರು, ಆದ್ರೆ ಈಗ ಬಸ್ ಇಲ್ಲ, ಟಿಕೆಟ್ ಕೊಟ್ಟಂತಹ ಹಣ ಕೂಡ ರೀಫಂಡ್ ಆಗ್ತಾ ಇಲ್ಲ.
ಸರ್ಕಾರಿ ಸಾರಿಗೆ ಸಂಸ್ಥೆಗಳ ನೌಕರರ ಮುಷ್ಕರ ನಡೀತಾ ಇದೆ. ಈ ಹಿನ್ನೆಲೆಯಲ್ಲಿ ಸಂಪೂರ್ಣವಾಗಿ ಬಸ್ ನಿಲ್ದಾಣಕ್ಕೆ ಬಂದಂತಹ ಪ್ರಯಾಣಿಕರಿಗೆ ಶಾಕ್ ಆಗಿದೆ. ಸಂಪೂರ್ಣವಾಗಿ ಬಸ್ ಓಡಾಟ ಕೆಲವೊಂದು ಸ್ತಬ್ಧವಾಗಿರೋದ್ರಿಂದಾಗಿ ಶಾಕ್ ಮೇಲೆ ಶಾಕ್ ಕೊಡ್ತಾ ಇರುವಂಥದ್ದು. ಅದರಲ್ಲೂ ಕೂಡ ಮುಖ್ಯವಾಗಿ ಈ ಹಿಂದೆ ಬಸ್ಸನ್ನು ಬುಕ್ ಮಾಡಿಕೊಂಡಂಥವ್ರಿಗೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಸದ್ಯ ನಾನು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿದ್ದೀನಿ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಗಮನಿಸ್ತಾ ಇದ್ದೀರಾ, ಇವತ್ತು ಮೂವತ್ತೆಂಟು ತಿಂಗಳ ಅರಿಯರ್ಸು, ಅದೇ ರೀತಿಯಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮಾಡಬೇಕಾದಂಥ ವೇತನ ಪರಿಷ್ಕರಣೆಯನ್ನ ಒಂದು ಮಾಡಿ ಅನ್ನುವಂಥ ನಿಟ್ಟಿನಲ್ಲಿ ಸರ್ಕಾರಕ್ಕೆ ಮನವಿಯನ್ನು ಕೊಟ್ಟಿದ್ರು. ಆದರೆ ಸಂಘಟನೆಗಳ, ಸಾರಿಗೆ ಸಂಸ್ಥೆಗಳ ಮುಖಂಡರುಗಳ ಜೊತೆಗೆ ನಡೆದಂತಹ ಒಪ್ಪಂದ ವಿಫಲವಾದಂತಹ ಹಿನ್ನೆಲೆಯಲ್ಲಿ ಇವತ್ತು ಹೈಕೋರ್ಟ್ ಆದೇಶ ಇದ್ರೂ ಕೂಡ ಇವತ್ತು ಸ್ಟ್ರೈಕ್ ಮಾಡ್ತೀವಿ ಅಂತ ಹೇಳಿ ಮುಂದಾಗಿರುವಂಥದ್ದು. ಯಾವುದೇ ಎಸ್ಮಾಕು ಕೂಡ ನಾವು ಜಗ್ಗೋಲ್ಲ ಅಂತ ಹೇಳಿ. ಆದರೆ ಈ ಒಂದು ತೊಂದರೆ ಸದ್ಯ ಪ್ರಯಾಣಿಕರಿಗಾಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಬುಕ್ ಮಾಡಿಕೊಂಡಂತಹ ಪ್ರಯಾಣಿಕರಿಗೆ ಈಗಾಗಲೇ ತೊಂದರೆ ಆಗಿರುವಂಥದ್ದು. ಸದ್ಯ ಇಲ್ಲಿ ನನ್ನ ಜೊತೆಗೊಬ್ಬರಿದ್ದಾರೆ, ಅವರು ಸುಮಾರು ಆರೂವರೆಗೆ ಬುಕ್ ಮಾಡಿದ್ರು. ಇಲ್ಲಿಂದ ಮಂಗಳೂರಿಂದ ಇಲ್ಲಿಂದ ಬೆಂಗಳೂರಿಂದ ಮಂಗಳೂರಿಗೆ ಬುಕ್ ಮಾಡಿದ್ರು. ಆದರೆ ಇವರಿಗೆ ಬಸ್ ಇನ್ನೂ ಕೂಡ ಬಂದಿಲ್ಲ. ಕೆ ಎಸ್ ಆರ್ ಟಿ ಸಿಯಿಂದ ಒಂದು ಹ್ಯಾಪಿ ಜರ್ನಿ ಅನ್ನುವ ಮೆಸೇಜ್ ಬಂದಿದೆ. ಅದು ಬಿಟ್ಟರೆ ಇವತ್ತು ಬಸ್ ಸ್ಟ್ರೈಕ್ ಇದೆ, ನಿಮ್ಮ ಬುಕ್ಕಿಂಗ್ ಕ್ಯಾನ್ಸಲ್ ಆಗಿದೆ, ನಿಮಗೆ ರೀಫಂಡ್ ಮಾಡ್ತೀವಿ, ಈ ಥರದ ಯಾವುದೇ ರೀತಿಯಾದಂಥ ಮೆಸೇಜ್ ಬಂದಿಲ್ಲ. ಸದ್ಯ ಟೈಮ್ ಆರೂವರೆ ಮೇಲಾಗ್ತಾ ಇದೆ. ಸದ್ಯ ಅವ್ರನ್ನ ನಾನು ಮಾತಾಡ್ಸ್ತಾ ಹೋಗ್ತೀನಿ. ಸರ್, ಎಷ್ಟು ಯಾವಾಗ ಬುಕ್ ಮಾಡಿದ್ರಿ? ತಮಗೇನಾದ್ರೂ ಮೆಸೇಜ್ ಬಂತಾ? ಕೆ ಎಸ್ ಆರ್ ಟಿ ಸಿಗೆ ಇಲ್ಲಿ ಬಂದಾಗ ಯಾರಾದ್ರೂ ಅಧಿಕಾರಿಗಳು ರೆಸ್ಪಾನ್ಸ್ ಮಾಡಿದ್ರ ಏನು?
ಇಲ್ಲ ಇಲ್ಲ, ನಾ ಈಗ ಒಂದು ವಾರ ಮೊದಲು ಬುಕ್ ಮಾಡಿದ್ದು, ಇದುವರೆಗೆ ಎಂತ ಇದು ಬರಲಿಲ್ಲ. ನನಗೆ ಇಲ್ಲಿಂದ ಮಂಗಳೂರಿಗೆ ಹೋಗಬೇಕು. ಆಲ್ರೆಡಿ ಬುಕ್ ಮಾಡಿದ ಮೆಸೇಜ್ ಸಹ ಇರಲ್ಲ ಇಲ್ಲ. ಈಗ ಸಿಕ್ಸ್ ತರ್ಟಿಗೆ ಬಸ್, ಈಗ ಸಿಕ್ಸ್ ತರ್ಟಿ ಕಳೀತು, ಬಸ್ಸೇ ಬರಲಿಲ್ಲ. ಗೊತ್ತಾಯ್ತಲ್ಲ, ಎಂತಾದರೆ ಮೆಸೇಜ್ ಕೊಡಬೇಡ. ಈಗ ನಾವೆಂತ ಮಾಡಲಿ? ನಾವು ಕಾಸರಗೋಡಿಗೆ ಹೋಗ್ಲಿಕ್ಕೆ ಇರುವುದು, ಇಲ್ಲಿಂದ ಮಂಗಳೂರು, ಮಂಗಳೂರಿಂದ ಕಾಸರಗೋಡಿಗೆ. ಎಂಥ ರೆಸ್ಪಾನ್ಸ್ ಇಲ್ಲ.
ನಿಮಗೀಗ ಇಲ್ಲಿ ಬಂದಾಗ ಅಲ್ಲಿ ನೀವು ಹೋಗಿ ವಿಚಾರಿಸ್ಲಿಲ್ವಾ ಡಿಪೋದಲ್ಲಿ ಎಲ್ಲೂ ಬಸ್ ಬರಲ್ವಾ ಏನು ಅಂತ?
ಇಲ್ಲ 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 ಇಲ್ಲ, ನಾನು ಎರಡು ಮೂರು ಜನ ಹತ್ರ ಕೇಳಿದೆ, ಹಾಗೆ ಸ್ಟ್ರೈಕ್ ಅಂತ ಹೇಳ್ತಾರೆ. ಎಂತ ಸ್ಟ್ರೈಕ್? ಈಗ ನಮಗೆ ಕಷ್ಟ ಅಲ್ಲ, ನಾವೆಂತ ಮಾಡೋದು?
ಈಗ ಅಫಿಷಿಯಲ್ ಪೋರ್ಟಲ್ಗಳಲ್ಲಿ ಬುಕ್ ಮಾಡಿದ್ದು ಕೂಡ ಅವರೊಂದು ಮೆಸೇಜ್ ಮಾಡಬೇಕು, ಕನ್ವೆ ಮಾಡಬೇಕು ಈ ಥರದ್ದು. ಆ ಥರ ಏನು ಮಾಡಲಿಲ್ವಾ?
ಇಲ್ಲ, ಒಂದು ಮೆಸೇಜ್ ಇಲ್ಲ. ಇಲ್ಲದ್ರೆ ಮೆಸೇಜ್ ಬರ್ತಾ ಇರ್ತದೆ. ಇವತ್ತೆಂಥದ್ದು ಇಲ್ಲ. ನಾ ಈಗ ಕಳೆದ ತಿಂಗಳು ಸಹ ಈಗ ಹೋಗಿದ್ದೇನೆ, ಎಂಥ ಮೆಸೇಜ್ ಬರಲಿಲ್ಲ.
ಆದರೆ ಬುಕ್ಕಿಂಗ್ ದುಡ್ಡೆಲ್ಲ ಕಟ್ಟಾಗಿದೆ, ವಾಪಸ್ ರೀಫಂಡು ಆಗ್ತಾ ಇಲ್ಲ, ಏನು
ಇಲ್ಲ, ಬರಲಿಲ್ಲ. ಅದು ಎಲ್ಲಿಂದ ನನಗೆ ಗೊತ್ತಿಲ್ಲ. ಈಗ ನಾ ಅಲ್ಲಿ ಹೋಗಿ ವಿಚಾರಿಸ್ತೇನೆ.
ಸದ್ಯ ಇನ್ನೂ ಒಂದಿಷ್ಟು ಜನ ಇದ್ದಾರೆ, ಅವ್ರನ್ನ ಮಾತನಾಡ್ಸ್ತಾ ಹೋಗ್ತೀನಿ. ಸರ್ ಹೇಳಿ, ಎಲ್ಲಿಗೆ ಹೋಗ್ಬೇಕಿತ್ತು?
ಹೊಸಪೇಟೆ ಹೊಸಪೇಟೆ ಕಂಪ್ನಿಗೆ ಹೋಗ್ಬೇಕು, ಕಂಪ್ನಿಗೆ ಹೋಗ್ಬೇಕು. ಮನೆಗೆ ಸೀರಿಯಸ್ ಐತೆ, ಬಸ್ ಇಲ್ಲ, ಹೆಂಗೆ ಮಾಡೋಣ ಸರ್ ಸ್ಟ್ರೈಕಿಗೆ?
ತೊಂದರೆ ಆಗ್ತಾ ಇದೆ.
ತೊಂದು ಭಾಳ ತೊಂದರೆ ಐತಿ ಈಗ. ನಾವು ಹೋಗ್ಬೇಕು ಅರ್ಜೆಂಟಿಗೆ, ಅರ್ಜೆಂಟ್ ಹೋಗ್ಬೇಕು. ನಾವು ಬಂದು ನಾಲ್ಕು ಗಂಟೆಗೆ ಬಂದ್ವಿ, ನಾಲ್ಕು ಗಂಟೆಯಿಂದ ಕಾಯ್ದ್ವಿ, ಒಂದು ಬಸ್ಸಿಲ್ಲ. ಬೆಳಗ್ಗೆ ನಾಲ್ಕು ಗಂಟೆಗೆ ಬಂದ್ವಿ, ಒಂದು ಬಸ್ಸಿಲ್ಲ. ಹೆಂಗೆ ಮಾಡ್ಬೇಕು ಈಗ ನಾವು?
ಇಲ್ಲ, ಮಾಮೂಲಿಯಾಗಿ ಹೋಗುವಾಗ ನಿಮಗೆ ಬಸ್ ಇರುತ್ತೆ, ಅರ್ಧ ಅರ್ಧ ಗಂಟೆಗೆ ಒಂದು ಬಸ್ ಇರುತ್ತೆ.
ಹಾಂ, ಹತ್ತು ನಿಮಿಷ ಒಂದು ಬಸ್ ಇರುತ್ತೆ. ಈಗ ಒಂದು ಬಸ್ ಇಲ್ಲ. ಈಗ ಹೋಗಿ ಅರ್ಜೆಂಟಾಗಿ ಸೀರಿಯಸ್ ನಮಗೆ ಹೋಗ್ಬೇಕಂದ್ರೆ ಒಂದು ಬಸ್ ಇಲ್ಲ ಈಗ. ಹೆಂಗೆ ಮಾಡೋಣ ಈಗ?
ಸದ್ಯ ಇದು ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಕಾಣಿಸ್ತಾ ಇರುವಂಥದ್ದು. ಸಾಕಷ್ಟು ಬುಕ್ಕಿಂಗ್ ಮಾಡ್ಕೊಂಡಂಥವ್ರಿಗೂ ಕೂಡ ತೊಂದರೆ ಆಗಿದೆ. ಅದರ ಬಗ್ಗೆ ಒಂದು ಕನ್ವೆ ಮಾಡುವಂಥ ಕೆಲಸವನ್ನು ಕೂಡ ಸಂಸ್ಥೆಗಳು ಮಾಡ್ತಾ ಇಲ್ಲ ಅನ್ನುವಂಥ ನೋವನ್ನು ಸದ್ಯ ಪ್ರಯಾಣಿಕರು ಹಂಚ್ಕೊಳ್ತಾ ಇದ್ದಾರೆ. ಸದ್ಯ ಇದು ಮುಷ್ಕರದ ಬಿಸಿ ಆಲ್ಮೋಸ್ಟ್ ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ತಟ್ಟಿದೆ ಅಂತಾನೆ ಹೇಳ್ಬೋದು. ಇದು ನಿಜವಾಗ್ಲೂ ಎಫೆಕ್ಟ್ ಆಗ್ತಾ ಇರುವಂಥದ್ದು ಪ್ರಯಾಣಿಕರಿಗೆ. ಸರ್ಕಾರ ಈಗಲಾದರೂ ಇದ್ರ ಬಗ್ಗೆ ಎಚ್ಚೆತ್ತುಕೊಳ್ಳುತ್ತಾ ಅನ್ನುವಂಥದ್ದನ್ನು ಕಾದು ನೋಡೋಣ. ಕ್ಯಾಮರಾ ಪರ್ಸನ್ ಪ್ರತಾಪ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು Asianet News Network ಪ್ರಸ್ತುತಿ.